ಹಿಂಗೆ ತಾಂಗ್ಸಿ ಅದಕ್ಕೆ ಕೊನೆ ಮೂರು ದರಿಯ.
ಇಲ್ಲೇ ಹಾಕುದಾ?
ಅಜ್ಜಿ ಹಾಕಿ.
ನೀನ್ ತೋಡ್ತಿದ್ದೆ ನಂಗೆ.
ಈ ಒಳಗೆ.
ಹಂಗೆ ಇಲ್ಲಿ ನೋಡಿ, ಮಗು ತಲೆಗೆಲ್ಲ ಹಿಂಗ್ ಹೊರಗೆ.
ಹೀಗೆ ಒಂದ್ ಸ್ವಲ್ಪ ಹಗುರ ಬಾ, ನೀರು ಹಾಕಿ.
ಬರ್ಕಣ.
ಇಲ್ಲ, ದೊಡ್ಡ ಅಕ್ಕ ಇದ್ದಾಳೆ, ದೊಡ್ಡ ಅಕ್ಕನ ಮೊದಲು ಕೊಡಕ್ಕೆ ಗೊತ್ತೇ ಇರ್ಲಿಲ್ಲ ಅಲ್ಲ ಮಗ.
ಏನು ಮಾಡಿ?
ಅಮ್ಮುಚು ಬೇಡ.
ಕೂತ್ಕೊಂಡು ತಗೊಮ್ಮ.
ನಿದ್ರಿ. ಕಾರ್ ಮೇಲೆ.
ಹಾಡು ಹೇಳಿ ಬಂದ.
ತೂಗಿರೆ ರಂಗನ, ತೂಗಿರೆ ಕೃಷ್ಣನ, ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನೆ, ನಾಗ ಕನ್ನಿಕೆಯರು ತೂಗಿರೆ, ನಾಗಮುಖಿಯರು ನೇಣನು ಪಿಡಿದು ಬೇಗನೆ ತೊಟ್ಟಿಲ ತೂಗಿರೆ. ತೂಗಿರೆ ರಂಗನ, ತೂಗಿರೆ ಕೃಷ್ಣನ, ತೂಗಿರೆ ಅಚ್ಯುತನಂತನ, ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ.
ಅವರ ಹೆಸರು.
ಆಲದೆಲೆಯ ಮೇಲೆ ಶ್ರೀಲೋಲ ಮಲಗ್ಯಾನೆ, ನೀಲಕುಂತಳೆಯರು ತೂಗಿರೆ, ನೀಲವೇಣಿಯರು ಶಯನ ಶ್ರೀ ಹರಿಯೇ ಮಲಗು ಎಂದು ತೂಗಿರೆ ತೊಟ್ಟಿಲ ತೂಗಿರೆ ತೂಗಿರೆ ಕೃಷ್ಣನ. ಇಂದ್ರಲೋಕದಲ್ಲೂ ಉಪೇಂದ್ರ ಮಲಗ್ಯಾನೆ, ಇಂದ್ರಮುಖಿಯರು ತೂಗಿರೆ.
ಹೆಸರು ಅಂತ ಕೇಳಿ.
ಹೆಸರೆಂತ?
ಲೇಸಾಗಿ ಮಡುವಿನೊಳ್
ಪ್ರಸಿದ್ಧಿ.
ಶೇಷ ಕೊರಳ ಮುತ್ತಿನ ಹಾರ ತರಳೆಯ ತೊಟ್ಟಿಲ ತೂಗೀರೆ. ಸಿರಿದೇವಿ ರಮಣನೆ ಪುರಂದರ ವಿಠಲನೆ ಕರುಣಾದಿ ಮಲಗೆ ತೂಗೀರೆ. ಸಿರಿದೇವಿ ರಮಣನೆ ಪುರಂದರ ವಿಠಲನೆ ಕರುಣಾದಿ ಮಲಗೆಂದು ತೂಗೀರೆ. ತೂಗಿರೆ ರಾಯರ, ತೂಗಿರೆ ಗುರುಗಳ, ತೂಗಿರೆ ಯತಿಕುಲ ತಿಲಕರ, ತೂಗಿರೆ ಗುರು ರಾಘವೇಂದ್ರನ. ಎಂತ ಹೆಸರು ತೂಗಿ.
ಪ್ರಸಿದ್ಧಿ, ಪ್ರಸಿದ್ಧಿ, ಪ್ರಸಿದ್ಧಿ.
ಎಲ್ಲರೂ ಚಪ್ಪಾಳೆ ಹೊಡಿ.
ಬರ್ದರ.
ಪ್ರಸಿದ್ಧಿ, ಪ್ರಸಿದ್ಧಿ, ಪ್ರಸಿದ್ಧಿ.
ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ.
ಇಲ್ವಾ?
ಸಿದ್ಧಿ.